ವಿಜಯಪುರ, ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದರು. ಇವರನ್ನು ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಕರೆಯಲಾಗುತ್ತಿತ್ತು ಎಂದು ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ ಹೇಳಿದರು. ವಿಜಯಪುರ ಪಟ್ಟಣದ ಪುರಸಭಾ ಸಭಾಂಗಣದಲ್ಲಿ ದಿವಂಗತ ದೇವರಾಜ ಅರಸ್ ನೂರ ಹತ್ತನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಎಲೆಕ್ಟ್ರಾನಿಕ್ ಸಿಟಿ ಕಟ್ಟಲು ಕಾರಣೀಭೂತರು. ಮೈಸೂರು ರಾಜ್ಯ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದು ರಂದು ಕರ್ನಾಟಕ ಎಂದು ಮರುನಾಮಕರಣಗೊಂಡ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದರು. ಅಧಿಕ ಅವಧಿ ಮುಖ್ಯಮಂತ್ರಿಯಾಗಿದ್ದರು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷರಾದ ಭವ್ಯ ಎಸ್. ಮಧು ಮಾತನಾಡಿ, ಇವರು ಭೂ ಸುಧಾರಣೆ ಮತ್ತು ಉಳುವವನೇ ಹೊಲದೊಡೆಯ ಕಾನೂನುಗಳನ್ನು ಜಾರಿಗೆ ತಂದರು. ಇವರ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಾದ ನಂದಕುಮಾರ್, ಶ್ರೀರಾಮಪ್ಪ, ಕವಿತಾ ಆಂಜಿನಪ್ಪ ಹಾಗೂ ಪುರಸಭಾ ಸಿಬ್ಬಂದಿ ವರ್ಗ, ಪರಿಸರ ಅಭಿಯಂತರ ಶೇಖರ್ ರೆಡ್ಡಿ, ಆರೋಗ್ಯ ನಿರೀಕ್ಷಕೆ ಲಾವಣ್ಯ, ಪುರಸಭಾ ಸಿಬ್ಬಂದಿ ವರ್ಗ ಹಾಜರಿದ್ದರು.
ದೇವರಾಜ ಅರಸರು ಇರ್ಬೋದು, ಕೆ ಸಿ ರೆಡ್ಡಿ ಇರ್ಬೋದು, ಇಂತಹ ಹಲವಾರು ನಾಯಕರು ಅಂದಿನ ಕಾಲದಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು ಇವತ್ತು ಜನಜೀವನಕ್ಕೆ. ಇವತ್ತು ಜನ್ಮ ದಿನಾಚರಣೆಯನ್ನು ನಮ್ಮ ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ. ಸಂತೋಷವಾಗಿದೆ. ಮತ್ತೊಮ್ಮೆ ಅಂತಹ ಧೀಮಂತ ನಾಯಕ ನಮ್ಮ ದೇಶ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಾದರೂ ಹುಟ್ಟಲಿ ಅಂತಹ ಒಂದು ಅಲ್ಲಿ ನಮ್ಮ ಹಿಂದುಳಿದ ವರ್ಗಗಳ ಧೀಮಂತ ನಾಯಕ, ಎರಡು ಬಾರಿ ಅವರ ಮುಖ್ಯಮಂತ್ರಿಯಾಗಿ ಕರ್ನಾಟಕ ಜನತೆಗೆ ಕರ್ನಾಟಕ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿದಂತಹ ಧೀಮಂತ ನಾಯಕರಾದಂತಹ ನಮ್ಮ ದೇವರಾಜ ಅರಸರವರ ನೂರ ಹತ್ತನೇ ಜಯಂತಿ ಇವತ್ತು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಪುರಸಭಾ ಅಧ್ಯಕ್ಷರಾದ ಭವ್ಯ ಮೇಡಮ್ಗೆ, ಮತ್ತು ಅದೇ ರೀತಿ ನಂದಕುಮಾರ್, ನಮ್ಮ ಸದಸ್ಯರಿಗೂ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ, ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೂ ಎಲ್ರಿಗೂ ಒಂದು ಸ್ವಾಗತವನ್ನು ಕೋರ್ತಾ, ಏನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಒಂದು ನಾವು ಹುಟ್ಟೇ ಇಲ್ಲ ಅವರು ಸತ್ತೋದಾಗ, ಆ ಒಂದು ಸಾವಿರದ ಒಂಬೈನೂರ ಹದಿನೈದು ಆಗಸ್ಟ್ ಇಪ್ಪತ್ತರಂದು ಜನಿಸಿದಂತಹ ಒಂದು ದೇವರಾಜ ಅರಸರು ಕರ್ನಾಟಕ ಸರ್ಕಾರದಲ್ಲಿ ಮತ್ತು ರಾಜಕಾರಣಿಯಾಗಿದ್ದಂತಹ ಒಬ್ಬ ನಾಯಕ. ಅವರು ಎರಡು ಅವಧಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಸುಧಾರಣೆಗಳ ಒಂದು ಅರಸು ಅಂತಾನೆ ಹೇಳ್ತಾರೆ ಇವರು. ಯಾಕಂದ್ರೆ ಹಲವಾರು ಸುಧಾರಣೆ, ಭೂ ಸುಧಾರಣೆ ಆಗಿರ್ಬೋದು, ಕೆಲವು ಸುಧಾರಣೆಗಳಂತೂ ಅವ್ರು ಮಾಡಿರುವಂತಹ ಸುಧಾರಣೆ ಇವತ್ತಿಗೂ ಜೀವಂತವಾಗಿ ಹಲವಾರು ಜನರಿಗೆ ಅದರ ಒಂದು ಪ್ರಯೋಜನ ಪಡ್ತಾ ಇದ್ದಾವೆ. ಆ ಪ್ರಯೋಜನವನ್ನು ಪಡ್ತಾ ಇದ್ದ ಎಲ್ಲರೂ ಸಹ ಈ ಒಂದು ಜನ್ಮದಿನದಂದು ಅವರು ನೆನೆಸ್ಕೋಬೇಕಂತಹ ನಮ್ಮ ಕರ್ತವ್ಯ ನಮ್ಮ ಇಡೀ ಕರ್ನಾಟಕ ಜನತೆಗೆ, ಆರು ಕೋಟಿ ಕನ್ನಡಿಗರ ಒಂದು ಜ್ಞಾಪಕಾರ್ಥ ಮಾಡ್ಕೋಬೇಕಾದ ಜವಾಬ್ದಾರಿ ನಮ್ಮ ಮೇಲೆಲ್ಲ ಇದೆ.
ಸತ್ಯನಾರಾಯಣ ಸರ್ ಅವರೇ ಹಾಗೂ ಸದಸ್ಯರಾದಂಥ ನಂದಣ್ಣನವರೇ, ಶ್ರೀರಾಮಣ್ಣನವರೇ, ಕವಿತಮ್ಮ ಅವರೇ ಹಾಗೂ ಸ್ಟಾಫ್ ಸಿಬ್ಬಂದಿ ವರ್ಗದವರೇ ಹಾಗೂ ಪೌರ ಕಾರ್ಮಿಕರೇ, ಮಾಧ್ಯಮ ಮಿತ್ರರೇ ಹಾಗೂ ವಿಜಯಪುರ ನಾಗರಿಕರೇ, ಎಲ್ಲ ಹಿರಿಯರೇ, ಈ ದಿನ ದಿವಂಗತ ದೇವರಾಜ ಅರಸರವರ ನೂರ
ಹತ್ತು.
ನೂರ ಹತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ಜನರಿಗೆ ಒಳ್ಳೆಯದಾಗಲಿ. ಅವರ ಸೇವೆ ಬಹ ಬಹಳ ಅಪಾರವಾದದ್ದು. ಅವರು ನಡೆದ ದಾರಿಯಲ್ಲಿ ನಾವು ನಡೆಯೋಣ, ಅವರ ಆದರ್ಶವನ್ನು ಪಾಲಿಸೋಣ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.